ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೀತು ಅಂತ ನೋಡೋಣ ನೋಡ್ರಿ. ಹೊರಗೆ ನಿಂತ ವಿಡಿಯೋ ಸ್ಟಾರ್ಟ್ ಮಾಡೀನಿ. ಯಾಕಂತಂದ್ರೆ ನಾವು ಇವತ್ತು ಕುಷ್ಟಗಿಗೆ ಬಂದೀವಿ. ಕೆಲಸ ನಡ್ದೈತಿ. ಈಗ ಏನೇನು ಕೆಲಸ ನಡ್ದೈತೆ ಅಂತ ತೋರಿಸ್ತೀನಿ ಬರ್ರಿ. ಈ ಸೌಮ್ಯ ನಾವೆಲ್ಲ ಹಾಸಿಗೆ ತೊಳೆದು ಹಾಕಕತ್ತೀವಿ. ಒಳಗೆ ನೋಡ್ರಿ, ನೆಲ್ಲ ಅಷ್ಟು ಸಾಮಾನು ಕಿತ್ತಬೇಕು ಈಗ. ಇವನ್ನ ಕಿತ್ತಿ.
ನೋಡ್ರಿ, ಫಸ್ಟು ಇವನ್ನೆಲ್ಲ ತೆಗಿಬೇಕ್ರಿ. ಹೂವು ಬೊಗುಣಿ, ಡಬ್ಬಿ ಇವನ್ನೆಲ್ಲ ತೆಗೆದು ಆಮೇಲೆ ಇವಿಷ್ಟು ಸ್ವಚ್ಛ ಮಾಡ್ಬೇಕು ನೋಡ್ರಿ. ಫಸ್ಟು ಹಾಸ್ಗೆ ಒಗ್ದಾಕ್ಯಂತೀವಿ. ಹಾಸ್ಗೆ ಒಗ್ದಾಕ್ಯಂದು ಆಮೇಲೆ ಇದಿಷ್ಟು ಕಿಚನು ಎಲ್ಲ ಇದನ್ನೆಲ್ಲ ಕ್ಲೀನ್ ಮಾಡ್ಕ್ಯಂದು ಆಮೇಲೆ ಇದು ಹಾಲಿಗೆ ಹೋಕ್ಕಿವ್ರಿ. ನೋಡ್ರಿ, ಇವಿಷ್ಟು ತೆಗಿಬೇಕು ನೋಡ್ರಿ. ಡಬ್ಬಿ, ಬೊಗುಣಿ ಎಲ್ಲ ತೆಗಿಬೇಕು ನೋಡ್ರಿ. ಈಗ ಅಷ್ಟು ಒಗ್ದು ನೋಡ್ರಿ ಹಾಸ್ಗಿ.
ಈಗ ಇಷ್ಟು ಗುಂಡು ಹೋಗೋದೈತೆ ನೋಡ್ರಿ. ನೋಡ್ರಿ, ನಮ್ಮ ಮಮ್ಮಿ ಅದು ನೋಡ್ರಿ. ಇಲ್ಲ ನೋಡ್ರಿ, ಇಲ್ಲ ನೋಡ್ರಿ, ಸುಪ್ರಕ್ಕ ಅದಲ್ಲ.
ಹ್ಞೂ, ಐತಿ. ದೊಡ್ಡ ಕೌದಿ ಅದು ಅಂತಂದ್ರೆ ಚಿಂತಿರಲ್ಲ. ತಡೆ, ತುಂಬಿ ತಡೆ.
ನೀ ಯಾಕೆ ಎಲೆ ಅಂತ ಹಾಸ್ಬಿಡಮ್ಮ.
ತಡಿ ತಡಿ.
ಇವತ್ತೆಲ್ಲ ಸ್ವಚ್ಛತೆ ಕಾರ್ಯಕ್ರಮ ನಡೆದಿದೆ ನಮ್ಮ ಮನೆಯಲ್ಲಿ.
ಜಗಳ ಆಡ್ಬೇಡ್ರಿ.
ಹಾಂ, ಇಲ್ಲೇ ಸುಪ್ರಕ್ಕ ಅದಲ್ರಿ. ನೋಡ್ರಿ, ಇಲ್ಲ ಒಂದಿಷ್ಟು ತೆಗಿಯಕತ್ತಲ್ರಿ ಡಬ್ಬಿ, ಶೇಂಗಾ ಡಬ್ಬಿ ಅಂತಾವಲ್ಲ. ಉಗಿಬಾರ್ದು ಬೇ ಹಂಗತ್ತಾರ. ಇವತ್ತು ನಮ್ಮ ಮನೆಯಲ್ಲಿ ಸ್ವಚ್ಛತೆ ಕಾರ್ಯಕ್ರಮ ನಡೆದಿದೆ.
ಇಲ್ಲ, ಆಮೇಲೆ
ನೋಡ್ರಿ, ಈಗ ಹೊರಗೆ ಹೋಗೋಣ.
ಬಂಗ ಸಾಕು. ನೋಡ್ರಿ, ಮನೆಯೆಲ್ಲ ಕ್ಲೀನ್ ಮಾಡೋದಾಗೈತಿ. ಇಲ್ಲಿನ ಮಂಚದ ಮೇಲೆ ಸ್ವಲ್ಪ ಅದಾವ ಇನ್ನು. ಈಗ ಬರ್ರಿ, ಒಳಗೆ ಹೋಗೋಣ. ಬಟ್ಟೆ ಎಲ್ಲ ಮಡಚಿಟ್ಟಾರ ನೋಡ್ರಿ ನಮ್ಮ ತಂಗಿ ಮತ್ತು ನಮ್ಮ ಮಮ್ಮಿ. ಇಲ್ಲೆಲ್ಲ ಅಷ್ಟು ಡಬ್ಬಿ ಎಲ್ಲ ಜೋಡಿಸ್ಯಾರ. ಎಲ್ಲ ಮನೆ ಅಷ್ಟು ಕ್ಲೀನ್ ಆಗೈತ್ರಿ. ಹೊರಗೆ ಎಲ್ಲ ಕ್ಲೀನ್ ಆಗೈತಿ. ಈ ಕಡೆ ಬಂದೆ ಅಂದ್ರೆ ನಮ್ಮ ಮಮ್ಮಿಯವರೆಲ್ಲ ಡಬ್ಬಿಗೆಲ್ಲ ಹಾಕಿ ಹಾಕಿ ಕೊಡಕತ್ತಾರ. ನಾ ಅಷ್ಟು ಮ್ಯಾಗ ಇಡಕತ್ತೀನಿ ನೋಡ್ರಿ. ಈಗ ಇಷ್ಟು ಜೋಡಿಸಿನಿ ಇಲ್ಲೇ.
ಕುಡಿಯಕ್ಕೆ ನೀರಿದ್ದಿಲ್ಲ, ನೀರು ತರಕತ್ತಾರ ನೋಡ್ರಿ ನಮ್ಮ ಯಜಮಾನ್ರು.
ನೀರು ಇದ್ದಿಲ್ಲ ರೀ, ಒಂದು ಇದ್ರಾಗ ನೀರು ಇದ್ದಿಲ್ಲ. ಈಗ ಅಷ್ಟು ಇಲ್ಲೇ ಬಂದವಂತ್ರಿ, ತಂದು ಹಾಕತ್ತಾರ ನಮ್ಮ ಅಪ್ಪಾಜಿ, ನಮ್ಮ ತಂಗಿ ಮತ್ತು ನಮ್ಮ ತಮ್ಮ. ಇಲ್ಲಿ ಮ್ಯಾಗ ಅಷ್ಟೆಲ್ಲ ಕ್ಲೀನ್ ಮಾಡೀವ್ರಿ.
ಅಷ್ಟ ಧೂಳ ಬಡ್ದಿವ್ರಿ, ಸುಣ್ಣ ಏನು ಹಚ್ಚಲಿಲ್ಲ.
ಹಾಂ.
ಸ್ವಚ್ಛಗ ಧೂಳ ಬಳದು.
ಇಲ್ಲಷ್ಟು ಜೋಡಿಸಿವ್ರಿ. ಮತ್ತು ಇಲ್ಲೆಲ್ಲ ಕ್ಲೀನ್ ಮಾಡ್ಯಾರ ನಮ್ಮ ಮಮ್ಮಿಯಾರ ಮಾಡ್ಯಾರ ರೀ. ನಮ್ಮ ಕೈ ಆದ್ರೆ ಸ್ವಚ್ಛ ಆಗಲ್ಲ ಅದು. ಇವನ್ನಷ್ಟೆಲ್ಲ ತಿಕ್ಕಿ ಅಷ್ಟು ಜೋಡ್ಸ್ಯಾರ ನೋಡ್ರಿ ನಮ್ಮ ಮಮ್ಮಿಯಾರ.
ಅವನ ತಿಕ್ಕದ್ ಭಾಳ, ಕಿತ್ತದು ತಿಕ್ಕದ್ ಭಾಳ ತಗಲ್ಲ, ಜೋಡ್ಸೋದು ತಿಪ್ಪಲು.
ಮತ್ತು ಹಾಂ, ನೋಡ್ರಿ, ಇವನಷ್ಟು ಎಲ್ಲ ತಿಕ್ಕೊಟ್ರ ಸ್ವಚ್ಛಗ.
ಅದ ಕೈ ಹಿಡ್ದು ಆಮೇಲೆ ಮಿಕ್ಸಿ ತಗೋ.
ಹಾಂ, ಮಿಕ್ಸಿ ಅಲ್ಲ, ಜಾರ್.
ಜಾರ್ ಅಲ್ಲಿ ಡಬಕ್ ಅತ್ತಾಗ ಹಿಂದಕ್ಕೆ ಡಬಾಕ.
ಹ್ಞೂ.
ಅಲ್ಲಿ ಪ್ಲೇಸ್.
ಈಗ ನೋಡ್ರಿ, ಎಲ್ಲ ನೀರು ತಂದಾಕತ್ತಾರ ನಮ್ಮ ಅಪ್ಪಾಜಿ. ಇಳಿಸಲ್ಲಪ್ಪ.
ಹ್ಞೂ.
ಈಗ ನಮ್ಮ ಅಪ್ಪಾಜಿಯವ್ರು ಬಂದ್ರು ನೋಡ್ರಿ. ಹ್ಞೂ.
ಸಾಕು ಕುಡಿಯಕ್ಕೆ.
ಹಾಂ, ಸಾಕು.
ನೋಡ್ರಿ.
ಇದನ್ನ ಸುರು ತಡಿ, ಅದು ಬೇಡ.
ಇದು ಬ್ಯಾಂಕ್ ಬಿಡು, ಬ್ಯಾರೆಲ್ಗೆ ಹಾಕ್ತೀರಿ ನೋಡು ಬಗನ.
ಹಾಂ.
ಬ್ಯಾರಲ್ ಎರಡು ತುಂಬ ಒಂದೇ.
ಬೇಡ.
ನೀರು ಸಾಕಾದವ್ರಿ ಈಗ.
ಸಾಕ, ಜಳಕ ಮಾಡಮ್ಮ.
ಹಾಂ.
ಹಾಂ ಅಪ್ಪ.
ಈಗ ನೋಡ್ರಿ, ಎಲ್ಲ ಅಷ್ಟು ಕ್ಲೀನ್ ಆಗೈತಿ. ನಮ್ಮ ಅಪ್ಪಾಜಿಯರೆಲ್ಲ ನೀರು ತಂದಾಕ್ಯಾರ. ಮಮ್ಮಿ, ಚಾ ಬಗಣಿ ಮೊಸರಕ್ಕಿಡ್ಲ?
ಅದು ಇದನ್ನ ಗ್ಯಾಸ್ ಬುಡಕ್ ಸಿಲಿಂಡರ್ ಬಂದ್ ಮಾಡಿದಿಲ್ಲ ಪುಟ್ಟ.
ಹಾಂ, ತಡಿ, ಬಂದ್ ಮಾಡ್ತೀನಿ.
ಈಗ ಹೊಳ್ಳಿ ನಾವು ಇದು ಹೆಸರೂರಿಗೆ ಹೊಂಟೀವ್ರಿ. ಎದಕ್ಕಂತ ನನಗೆ ಕಾರಣ ಗೊತ್ತಿಲ್ಲರಿ. ಇಲ್ಲೆಲ್ಲ ಕ್ಲೀನ್ ಮಾಡೀವಿ ನೋಡ್ರಿ. ಅಷ್ಟೆಲ್ಲ ಡಬ್ಬಿ ಇಲ್ಲಿ ನಾವು ಸ್ವಲ್ಪ ಇದ್ದವ್ರಿ, ಅಷ್ಟು ಜೋಡ್ಸವು, ಅಷ್ಟು ಎಲ್ಲ ಜೋಡಿಸಿವಿ. ಮತ್ತು ಇಲ್ಲಿನ ಎಲ್ಲ ಜೋಡ್ಸ್ಯಾರ ನಮ್ಮ ಮಮ್ಮಿಯಾರು.
ಈ ಕಡೆ ನನ್ನ ಕಡೆ
ಹಾಂ, ಎದಕ್ಕಂತ ಹೇಳ.
ಹೊಳ್ಳಿ ಈಗ ಹೆಸ್ರು ಊರಿಗೆ ಹೊಂಟೀವ್ರಿ. ಅದಕ್ಕೆ ಏನಂತ ಹೇಳ್ತೀವಿ. ಈಗೆಲ್ಲ ಮನೆ ಎಲ್ಲ ಸ್ವಚ್ಛ ಮಾಡೋದತ್ತ ನಮ್ಮ ಮೈದ್ನ ಬಂದನ್ ಕರ್ಯಾಕ. ಒಳ್ಳೆ ಹೆಸ್ರು ಊರಿಗೆ ಹೊಂಟೀವಿ. ಅದು ಏನಂತಂದ್ರೆ ಮಾದ್ಲಿ ಬುತ್ತಿ ಅಂತ ಕೊಡ್ತಾರೆ. ಅದನ್ನ ನಮ್ಮ ಅವ್ವಾರು ತೊಗೊಂಬಂದಾರ. ನಾವು ಅದನ್ನ ಊಟ ಮಾಡಿ ಆಮೇಲೆ ನಮ್ಮ ಕೆಲ್ಸಕ್ಕೆ ಹೋಗಕ್ಕೆ ಅದಕ್ಕೆ ನಡಿತೈತ್ರಿ ನಮ್ಮ ಯಜಮಾನ್ರಿಗೆ. ಅದಕ್ಕೆ ಇವು ಹೊಂಟೀವಿ ನೋಡ್ರಿ.
ಹ್ಞೂ, ಬರ್ರಿ ಹೋಗೋಣ.
ನಿಮ್ಮ ಕಡೆ ಇಟ್ಕೊಂಬಿಡ.
ಹಾಂ, ಬರ್ರಿ ಈಗ ಹೋಗೋಣ. ಹೆಸರೂರಿಗೆ ಹೊಂಟೀವಿ ನೋಡ್ರಿ. ಈಗ ನಮ್ಮ ತಂಗಿ, ನಾನು, ನಮ್ಮ ಮಮ್ಮಿ, ನಮ್ಮ ಅಪ್ಪಾಜಿ, ನಮ್ಮ ತಮ್ಮ ಎಲ್ಲರೂ ಹೊಂಟೀವ್ರಿ. ಬರ್ರಿ ಹೋಗೋಣ. ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಬನ್ರಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ನಮ್ಮ ಅಪ್ಪಾಜಿ ಅದಾರ ನೋಡ್ರಿ ಇಲ್ಲೇ. ಆಯ್ ಮಾಡಪ್ಪ.
ಹಾಯ್ ಫ್ರೆಂಡ್ಸ್ ಎಲ್ಲರಿಗೂ. ಏನು ಮಾಡಕತ್ತೀರಿ ನಾಷ್ಟ ಇವತ್ತು?
ಇವತ್ತು ನಾಷ್ಟ ಉಪ್ಪಿಟ್ಟು ಮತ್ತು ಮಿರ್ಚಿ ಬಜ್ಜಿ.
ಉಪ್ಪಿಟ್ಟು, ಮಿರ್ಚಿ ಬಜ್ಜಿ.
ಎಲ್ಲಾರ್ದು ಸ್ನಾನ ಆಗೈತ್ರಿ, ಪೂಜೆ ಎಲ್ಲ ಮಾಡ್ಯಾಳ ನಮ್ಮ ತಂಗಿ. ಈಗ ನಮ್ಮ ಮಮ್ಮಿಯರು ಏನು ಕೆಲಸ ಮಾಡಕತ್ತಾರಂತ ನೋಡಣ ಬರ್ರಿ. ಮಮ್ಮಿ, ಈಗ ಏನು ಮಾಡ್ತಿರ್ವಿ?
ಈಗ ಕಡ್ಲೆ ಪುಡಿ ಮಾಡಕತ್ತೀನಿ ಹಿಂದಕ್ಕೆ ಸರಿ.
ಹಾಂ, ಇಲ್ಲ, ಫಸ್ಟ್ ಕಡಲೆ ಪುಡಿ ಮಾಡ್ತೇನೆ.
ಆಮೇಲೆ ಉಪ್ಪಿಟ್ಟು ಮಾಡಿ.
ಹ್ಞೂ.
ಪೂಜೆ ಮಾಡಿ ತೋರ್ಸು.
ನೋಡ್ರಿ, ಇವತ್ತಿನ ಪೂಜೆ ಈ ಥರ ಮಾಡ್ಯಾಳ ನಮ್ಮ ತಂಗಿ. ಇವತ್ತು ಶುಕ್ರವಾರ ಅಲ್ರಿ, ಎಲ್ಲ ಮನೆ ಅಷ್ಟು ಒರೆಸಿ ಎಲ್ಲ ಎಲ್ಲ ಕ್ಲೀನ್ ಮಾಡೀವ್ರಿ.
ಕಲ್ಬೇಕಲ್ಲ.
ಇಲ್ಲೇ ನಮ್ಮ ಅಪ್ಪಾಜಿಯರು ನಮ್ಮ ಮಮ್ಮಿಗೆ ಹೆಲ್ಪ್ ಮಾಡಾಕತ್ತಾರ್ರಿ. ಬುಡ್ಕಲ್ದರ.
ಕೊತ್ತಂಬರಿ ಐತದ, ಅದನ್ನ ತಂಬ ಕೊತ್ತಂಬರಿ.
ಹಾಂ, ನಾವು ನಿನ್ನೆನ ಬಂದಿದ್ದೀರಿ ಫ್ರೆಂಡ್ಸ. ಮತ್ತು ಒಳ್ಳೆ ರಾತ್ರಿ ಯಾಕೆ ಹೋದೆಪ್ಪ ಹೇಳು?
ನಿನ್ನೆ ಬೆಳಗ್ಗೆ ಬಂದಿದ್ದೆ ರೀ. ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಎಲ್ಲ ತೊಳೆದು ಸ್ವಚ್ಛ ಮಾಡಿ ಬಟ್ಟೆ ಗಿಟ್ಟೆ ಹಾಸಿ ಪಾಸಿ ಎಲ್ಲ ಒಗೆದು ಮತ್ತು ಸಾಯಂಕಾಲ ಹೊಳ್ಳಿ ಹೋದ್ರಿ ಊರಿಗೆ. ಯಾಕೆ ಹೊಳ್ಳಿ ಹೋದಪ್ಪ ಅಂದ್ರೆ ಅದು ಬೀಗರು ಮಾದಲಿ ಬುತ್ತಿ ಮಾಡಿಕೊಡ್ತಾರಂತೆ ರೀ. ಆ ಮಾದಲಿ ಬುತ್ತಿ ಊಟ ಮಾಡಿ ನಮ್ಗೆ ಮುಂದಿಲ್ದ ಕೆಲ್ಸಕ್ಕೆ ಹೋಗಕ್ಕೆ ದಾರಿ ಆಗತ್ತೆ ರೀ. ಅದು ಆ ಮಾದಲಿ ಬುತ್ತಿ ಉಣ್ಣೋ ತನಕ ಎಲ್ಲಿ ಹೋಗಂಗಿಲ್ಲ ರೀ ನಾವು.
ಪದ್ಧತಿ ಐತಿ ಅದು. ಎಲ್ಲಿ ಹೋಗಂಗಿಲ್ರಿ.
ನಿನ್ನೆ ಮುಗೀತು ರೀ ಅದು. ನಿನ್ನೆ ಇವತ್ತು ಮುಂಜಾನೆ ಹೊಳ್ಳಿ ಬಂದ್ವಿ ಮತ್ತೆ ಊರಿಗೆ. ಅದು ನಿನ್ನೆ ಮುಗ್ಸ್ಕೊಂಬಂದ್ವಿ ಕಾರ್ಯಕ್ರಮ. ಅದು ನಮ್ಮದು ಪದ್ಧತಿ ಐತ್ರಿ ಅದು.
ಮಾದ್ಲಿ ಬುತ್ತಿ ಊಟ ಮಾಡಿ. ನಮ್ಮ ಮಂದಿಯೊಳಗೆ ಪದ್ಧತಿ.
ಲಾಸ್ಟಿಗೆ ಅದು ಮಾದಲಿ ಬುತ್ತಿ ಅಂತ ಮಾಡಿಕೊಡ್ತಾರೆ ಬೀಗರು. ಅದು ಊಟ ಮಾಡಿ ಬರ್ಬೇಕು ರೀ. ಅದು ಉಂಡಿಂದ ಆತು, ಮುಗೀತು ನೋಡಿರಿ.
ಈಗ ನೀವು ಕೆಲ್ಸಕ್ಕಾರ ಹೋಗ್ಬೋದು, ಎಲ್ಲಿಗಾರ ಹೋಗ್ಬೋದಲ್ಲ.
ಎಲ್ಲಿಗೆ ಹೋದ್ರೆ ನಡಿತೈತಿ ಈಗ.
ಹ್ಞೂ.
ಕೆಲ್ಸಕ್ಕೆ ಹೋಗಕ್ಕೆ ಊರಿಗೆ ಕೆಲ್ಸಕ್ಕೆ.
ಮುಂದೆ ಎಲ್ಲಿಗೆ ಹೋದ್ರೆ ನಡಿತೈತಿ.
ಈಗ ಬರ್ರಿ ಹೊರಕ್ಕೆ ಹೋಗೋಣ. ಏನು ಮಾಡಕತ್ತಾರ ನೋಡೋಣ ಸಾಹೇಬ್ರು. ಇಲ್ಲೇ ನೋಡ್ರಿ ಇಬ್ರು. ನೋಡ್ರಿ ನಮ್ಮ ಸಿದ್ದೆ ಹೆಂಗ್ ಕುಂತಾನ. ಇಲ್ಲೇ ನಮ್ಮ ಸುಪ್ರಿಯರ್ ಆಟ ಆಡಕ್ತಾರೆ. ಬಾಲ್ ಇಲ್ಲಿ ಹೋಗೈತಿ. ನೆರಳು ನೆರಳು ಐತ್ರಿ ಇಲ್ಲೇ, ಅದಕ್ಕೆ ಆಟ ಆಡಕ್ತಾರೆ. ಬರ್ರಿ ಒಳಗೆ ಹೋಗೋಣ. ಹೊರಗೆ ಬಿಸಿಲು ಜಗ್ಗೈತಿ ನೋಡ್ರಿ ಕುಷ್ಟಗಿಯಾಗ. ನಮ್ಮ ಸಿದ್ದು ಒಬ್ಬ ಈಗ ಆಟ ಆಡಕ. ನೋಡ್ರಿ, ಇಷ್ಟೆಲ್ಲ ಸಾಮಾನು ತಗೊಂಡು ಆಟ ಆಡಕ್ತಾನ್ರಿ. ಈ ಕಡೆ ನೋಡ್ರಿ, ಹೋಳಿ ರೆಡಿ ಆಗತೈತಿ ಉಪ್ಪಿಟ್ಟಿಗೆ.
ಇದು ಒಡ್ಸಿದ ರವ ಮಾಡಕತ್ತೀವಿ.
ಗೋಧಿ ರವೆ.
ಗೋಧಿ ರವೆ ಒಡಿಸಿದ್ದು.
ಗಿರ್ನ್ಯಾಗ ಹಾಕ್ಸ್ಕೊಂಬಂದಿದ್ದೇನು ರೀ? ಅವು ಕೊಡ್ತೀನಿ ನಾನು.
ಅವನ್ ಮಾಡಕತ್ತೀನಿ. ಬಜ್ಜಿ ಇಟ್ಟು ಕಡೆ. ಮೆಣಸಿನ್ಕಾಯಿ ಬಜ್ಜಿ ಮಾಡಿರ್ತಾರೆ.
ಮಿರ್ಚಿ ಬಜ್ಜಿ.
ಹ್ಞೂ.
ಈಗ ನೋಡ್ರಿ ನಮ್ಮ ಅಪ್ಪಾಜಿಯರು.
ಸಾಮಾನು ಹಿಂದಕ್ಕೆ ಸರಿ ಅಮ್ಮ.
ಹಾ, ಬಜ್ಜಿ ಹಾಕಕತ್ತಾರ.
ಚಲೋ ಆಗೈತೆ. ಸ್ಪೂನ್ ಕೊಡ್ಲಾ ಅದು?
ನಮ್ಮ ಅಪ್ಪಾಜಿಯರ ಮಸ್ತ್ ಹಾಕ್ತಾರ್ರಿ ಬಜ್ಜಿ.
ನಿಮ್ಮ ಮಮ್ಮಿ ಹಾಕಲ್ಲನಾ?
ನಮ್ಮ ಮಮ್ಮಿ ಹಾಕಲ್ರಿ, ಹಾಕ್ತಾಳ್ರಿ ಅಂದ್ರೆ ಚಲೋ ಆಗಲ್ರಿ ಅವು.
ನೋಡ್ರಿ ಫ್ರೆಂಡ್ಸ್, ನಾವೆಷ್ಟ ತಾಯಿಯರು ಇದನ್ನ ಮಾಡಿದ್ರು ನಮ್ಮ ಮನ್ಯಾಗ ಹಂಗಲ್ರಿ, ಅವ್ರ ಅಪ್ಪಗ ಜೀವ ರೀ ಅವ್ರು.
ನಿನ್ಗೆ ಯಾವತ್ತಿದ್ರೆ ನಿನ್ ಮಗನ ಬಿಡು.
ಇವು ಚಂದಾಗ್ಯಾವಿಲ್ಲ ಹೇಳ್ರಿ ಫ್ರೆಂಡ್ಸ್ ಬಜ್ಜಿ.
ಇಲ್ಲ ಐತ್ ನೋಡ್ರಿ, ಬೇಕಾ ಹಾಕ್ರಿ.
ನೋಡವ, ಎಷ್ಟು ಚಂದಾಗ್ಯಾವ ಬಜ್ಜಿ.
ಇದಕ್ಕೆ ಶೇಂಗಾಕಾಳು ಹಾಕಿರಿ ರೀ? ಕಡ್ಲೆ ಪುಡಿ ತೋರಿಸ್ರಿ, ತೋರಿಸ್ಲೇನ?
ಇವತ್ತು ಹಾಂ.
ಕಡಲೆ ಪುಡಿ ರೆಡಿ ಆಯ್ತು ನೋಡ್ರಿ.
ಕಡ್ಲಿ ಪುಡಿ ರೆಡಿ ಆಯ್ತು ನೋಡ್ರಿ. ಉಪ್ಪಿಟ್ಟು, ಕಡ್ಲಿ ಪುಡಿ, ಬಜ್ಜಿ.
ಬಜ್ಜಿ. ಗೋಧಿ ರವೆ ಉಪ್ಪಿಟ್ಟು.
ಆ ಮಮ್ಮಿ, ಒಂದು ಸ್ವಲ್ಪ ಹುಣ್ಚಟ್ನಿ ತೆಗಿಯಮ್ಮನ.
ಹ್ಞೂ.
ಇಲ್ಲೇ ಉಪ್ಪಿಟ್ಟು ನೀರು ಕುದಿಯಾಕತ್ತಾರ್ರಿ. ಈಗ ರವೆ ಹಾಕ್ತಾರೆ ನಮ್ಮ ಮಮ್ಮಿಯರು. ಈಗ ನಮ್ದೆಲ್ಲ ನಾಷ್ಟ ರೆಡಿ ಆಯ್ತು ರೀ, ಉಪ್ಪಿಟ್ಟು.
ಮಿರ್ಚಿ ಬಜ್ಜಿ ಅಂತೂ ಮಸ್ತ್ ಆಗ್ಯಾವ್ರಿ.
ಇಲ್ಲದ ನೋಡ್ರಿ ಮಿರ್ಚಿ ಬಜ್ಜಿ.
ಸ್ವಲ್ಪ ತುಪ್ಪ ಹಾಕಿ ನೋಡ್ರಿ ಉಪ್ಪಿಟ್ಟಿನ ಮ್ಯಾಗ, ಮಸ್ತ್ ಆಗುತ್ತೆ.
ಎಲ್ಲರೂ ನಾಷ್ಟ ಮಾಡಕ್ಕೆ ಬರ್ರಿ.
ಈ ಥರ ನಾಷ್ಟ.
ಅಪ್ಪಾಜಿ ಕೊಡ ಪುಟ್ಟ.
ಹಾಂ.
ಗಟ್ಟಿ ಗಿಡ್ಕ ಇಲ್ಲಿ ಎಣ್ಣೆ ತಗ್ಸುತ್ತೆ. ನಿಮಗೆ ಬಡಿಸ್ಲಾ?
ಹಾಂ. ಉಪ್ಪಿಟ್ಟು ಅಂಗ್ರು ಮಸ್ತಾಗೈತೆ ಅಲ್ಲ ಮಮ್ಮಿ?
ತಂಗಿ, ನೀವು ಅಂದ್ರೆ ಒಂದ ಪ್ಲೇಟ್ನೇ ತಿಂತೀರಾ?
ಹ್ಞೂ.
ಇಲ್ಲ ಸಾಕ?
ಹ್ಞೂ, ಸಾಕು ಸಾಕು.
ಮ್ಯಾಗ ಹಾಕ್ಲಮ್ಮ?
ಹ್ಞೂ ಹ್ಞೂ, ಬೇಡ. ಮತ್ತು ಮಿರ್ಚಿ ಬಜ್ಜಿ.
ಸೂಪರ್ ಆಗ್ಯಾವ ನೋಡ್ರಿ.
ಹ್ಞೂ, ಕಣ್ಣು ಕಣ್ಣು.
ಇಟ್ಕೊಂತೇನೆ ಒಂದು ಕೈಯಾಗ. ಗಟ್ಟಿ ಗಿಡ್ಕ. ತಮಗೊಂದು ಪ್ಲೇಟ್ನಾಗ ಹಾಕ್ಸ್ಲ?
ನಮ್ಮ ಮನೆಗೆ ನಾಷ್ಟ ಮಾಡೋಕೆ ಎಲ್ಲರೂ ಬರ್ರಿ. ಉಪ್ಪಿಟ್ಟು, ಮಿರ್ಚಿ ಬಜ್ಜಿ, ಕಡ್ಲೆ ಪುಡಿ ತುಪ್ಪ.
ಉಪ್ಪಿಟ್ಟಿನಾಗ ಕಡ್ಲೆ ಪುಡಿ ಇದ್ರನ ಚಲೋ ಅದಿಲ್ಲ.
ಟೇಸ್ಟ್.
ಹ್ಞೂ, ಇದು ಸಿದ್ದು.
ನೀನು?
ನಾನು ಹಚ್ಕೊಂಡು. ಹ್ಞೂ, ಇದನ್ನು ಸಿದ್ದು ಕೊಟ್ಟು ಬಾ.
ಹ್ಞೂ, ನಮ್ಮ ಮನೆಗೆ ನಾಷ್ಟ ಮಾಡೋಕೆ ಎಲ್ಲರೂ ಬರ್ರಿ.